ಈಗ ಅರ್ಧ ಊರ್ಕಿಂತ ಹೆಚ್ಚಿಗೆ ಜನ ಕುಡಿತಿತ್ತು ಅವಾಗ. ಪ್ರತಿಯೊಂದು ಮನ್ಯಾಗ ಒಂದು ಯಾವನ ಕುಡ್ತಾ ಇದ್ದಂದ್ರೆ ಅವ್ನಿಗೆ ಏನು ನಡೆಯಲ್ರಿ. ನಾವು ಊರೇ ತಾಯಂದಿರೇ ಒಗ್ಗಟ್ಟಾಗ್ಬೇಕ, ಇದರಿಂದ ಒಳ್ಳೇದದ ಅಂದು ಹೀಗೆಲ್ಲ ನಮ್ಮ ಮನಸ್ಸಿನಾಗ ಬಂದು ಒಂದು ಊರು ಒಗ್ಗಟ್ಟು ಮಾಡಬೇಕು, ಓಣಿ ಒಗ್ಗಟ್ಟು ಮಾಡಬೇಕು, ಒಂದು ಮನೆ ಒಗ್ಗಟ್ಟು ಮಾಡ್ಬೇಕಂದು ನಮ್ಮ ಮನಸ್ಸಿನಾಗ ಹುಟ್ಟಿ ಇದೆಲ್ಲ ನಾವು ಹೋರಾಟ ಮಾಡಿದೆವು. ಈಗ ಅದು ಬಿಟ್ಟು ಎಲ್ಲ ಮನ್ಯಾಗ ಎಲ್ಲ ಸುಖಿ ಸಂಸಾರ ಅದ ರೀ, ಹಣ ಉಳ್ಸ್ಯಾರಿ, ತಮ್ಮ ಸಂಸಾರಕ್ಕೆ ಹಣ ಇಟ್ಟಾರಿ, ಮಕ್ಕಳು ವಿದ್ಯಾಭ್ಯಾಸ ಮಾಡ್ಲಿಕತ್ತಾರ, ಎಲ್ಲರೂ ಈಗ ನೆಮ್ಮದಿ ಹರ ರೀ ಒಟ್ಟು. ನನ್ನ ಹೆಸರು Sangamma Sanakka, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕು ನಿಂಬಾಳ ಗ್ರಾಮ, ಮಹಿಳಾ ಸಬಲೀಕರಣ ಅಧ್ಯಕ್ಷ ರೀ ನಾನು. ಸಾರಾಯಿ ಮುಕ್ತ ಗ್ರಾಮ ಮಾಡ್ಬೇಕಂದು ನಮ್ದು ಎಲ್ಲ ತಾಯಂದಿರು ಕೂಡಿ ಇದಕ್ಕೆ ಹೋರಾಟ ಮಾಡಿ ಇದು ನಿಂಬಾಳ ಗ್ರಾಮ ಸಾರಾಯಿ ಮುಕ್ತ ಮಾಡಿದೆವು. ನಮ್ಮ ತಂದೆ ಮನ್ತಂದವ್ರು ಶ್ರೀಮಂತರಿ, ಗೌಡ್ರು ಮನ್ತಂದ್ರಿ ಪಾಟೀಲ. ಅವಾಗ ನಾವು ಸಣ್ಣ ವಯಸ್ಸಿನಾಗ ಹೆಚ್ಚಿಗೆ ಹೆಣ್ಮಕ್ಳಿಗೆ ಸ್ಕೂಲಿಗೆ ಕೊಟ್ಟು ಕಳಿಸ್ತಿದ್ದಿಲ್ಲ ರೀ ಒಟ್ಟು. ನಾನು 8ನೇ ಕ್ಲಾಸ್ ಓದೀನಿ ರೀ. 12 ಮುಗಿಯೋಟಿಗೆ 13 ವಯಸ್ಸಿಗೆ ನನ್ನ ಮದುವೆ ಆಗಿಬಿಟ್ಟಿತ್ತು ರೀ. ನಾ ಸಣ್ಣ ವಯಸ್ಸಿನಾಗ ಮದುವೆ ಆಗೋಣ ಇಲ್ಲಿ ನನಗೆ ಮಕ್ಕಳಾದವು ರೀ, 5 ಮಕ್ಳು ಅರ ರೀ. ಮದುವೆ ಮಾಡ್ಕೊಂಡು ಬಂದ್ಬೇಕ ನಮ್ಮ ಮನೆಯವ್ರು ಏನು ಹರಲ್ರಿ ಯಶವಂತರು ಸಾಣಕ, ಅವ್ರು ಹೊರಗದು ಎಲ್ಲಿ ಕೊಟ್ಟು ಕಳ್ಸಿಲ್ಲ ರೀ ನನಗೆ. ಮನೆ ಕೆಲಸ ಅಡುಗೆ ಆಯ್ತು ರೀ, ಮನೆಗೆ ಇರೋದು. ನಮ್ಮ ಮನೆಯವ್ರದ್ದು ಆಕ್ಸಿಡೆಂಟ್ ಆಯ್ತು ರೀ 92ರದಾಗ. ಮುಂದೆ ಅವ್ರು ಹೋಗ್ಬೇಕಾದ್ರೆ ನನಗೆ ಭಾಳ ಕಷ್ಟ ಆಯ್ತು ರೀ. ನಮ್ಮ ಮಠದ ರೀ ಮೌನ ತಪಸ್ವಿ ಜಡೆ ಶಾಂತಲಿಂಗೇಶ್ವರ ಸ್ವಾಮಿಗಳು ರೀ ನಮ್ಮ ಮನೆಗೆ 2-3 ಸಲ ತಾವಾಗಿ ಬಂದು ರೀ. ಏ ಶಿವ, ಹಿಂಗೆ ಮನ್ಕೋಬೇಡ, ಒಳ್ಳೆಯ ವಸ್ತು ಯಾವ್ದು ಇರ್ತದೆ ದೇವ್ರು ಇಡಂಗಿಲ್ಲ, ಕರ್ಕೊಂಡು ಹೋಗ್ತಾನ ಅದು ನನಗೆ ಭಾಳ ಸಮಾಧಾನ ಭಾಳ ರೀತಿ ಹೇಳಿದ್ರು ರೀ. ಮುಂದೆ ನಮ್ಮ ಮನೆಯವ್ರು ಆಕ್ಸಿಡೆಂಟ್ ಆಗೋಣ ನನ್ನ ಮಗ ಸಾಲಿ ಓದ್ಲಿಲ್ಲ ರೀ, ಬಿಕಾಮ್ ತನಕ ಓದಿ ಅವನಿಗೆ ವಲ್ಲ ವಲ್ಲ ತಂದು ಬಂದ್ರಿ. ಅವಾಗ ನನಗೆ ಇಷ್ಟು ಗುರ್ತಿ, ಬಾಪ ನಮ್ಮದೇ ಹೊಲ ಗದ್ದೆ ರಗಡ್ ಅದ ನೋಡ್ಕೊಳಕ್ಕೆ. ಇಲ್ಲಿ ಬಂದ ಬಳಿಕ ಜನ ಏನು ಮಾಡ್ಕತ್ತೀರಿ, ನನ್ನ ಮಗನಿಗೆ ದುಶ್ಚಟಕ್ಕೆ ಹಾಕ್ಲಿಕತ್ತೀರಿ ಎಲ್ಲ. ನನಗೆ ಗುರ್ತಾಗ್ಲಕತ್ತೀರಿ, ನನಗೆ ಭಾಳ ಕಷ್ಟ ಬತ್ತು, ಹ್ಯಾಂಗೆ ಮಾಡಲಿ, ಮಗನೂ ಹೆದ್ರಂಗಿಲ್ಲ, ನನ್ಗೆ ಇದೇನೋ ಗುರ್ತಿಲ್ಲ, ಏನು ಮಾಡೋಕ್ಕೆ. ನಮ್ಮ ಸ್ವಾಮೀಜಿ ಕಡೆ ಬಂದು ನಾ ಒಂದು 2-3 ಸಲ ಹತ್ತು ರೀ. ಅದು ಹತ್ತು ನಾ ಏನು ಹೇಳಿದ್ರಿ ಒಂದು ಸಲ, ಇಲ್ರಿ ಅಪ್ಪ ನನ್ನ ಮಗನಿಗೆ ದುಶ್ಚಟ ಹಾಕ್ರು ಊರಿಗೆ ಬಂದ್ ಮಾಡಿದ್ರೆ ಹ್ಯಾಂಗೆ ಅದ ರೀ ಇದು ಅನ್ನೋ ಕೂಡಲೇ ಅವ್ರಿಗೂ ಇದು ವಿಚಾರ ಇತ್ತಲ್ರಿ. ಏ ಒಳ್ಳೇದು ಯಾಕಾಗಲ್ಲಕ್ಕ, ಇದ್ರ ಸಲುವಾಗಿ ನನ್ನ ಪ್ರಾಣ ಹೋದ್ರೂ ಚಿಂತೆ ಇಲ್ರಿ, ಇದೊಂದು ನಂಗೆ ಜಿದ್ದಿ ಭಾಳ ಆಗ್ಯದ ರೀ. ಒಟ್ಟು ಕುಡಿಯೋದು ಮಂದಿಗೆ ಬಿಡಿಸ್ಬೇಕು ರೀ.
ಮೊದ್ಲು ನನ್ನ ಮನೆಗೆ ನನ್ನ ಮಗನಿಗೆ ಬಿಡಿಸ್ತೀನಿ ರೀ, ಆಮೇಲೆ ಊರಿಗೆ ಬರ್ತೀನಿ ರೀ. ನಾನು ನಮ್ಮ ಸ್ವಾಮೀಜಿ ನಕ್ಕರು ರೀ. ನಕ್ಕರ ಕೂಡಲೇ ಹಾಗೆ ಇದು ಶುರು ಆಗಿದ್ದು ಈಗ ಶುರುನೇ ಆಗಿಬಿಟ್ಟದ ನೋಡಿರಿ. ಮಗ ಬಿಟ್ಟನ್ರಿ ಈಗ. ನಾ ಬಿಡ್ಸಿದ್ರಿ ಮಗನಿಗೆ, ಸ್ವಾಮಿಗಳು ತಂದು ಬಿಡಿಸ್ಬಿಟ್ಟಿದ್ರಿ. ಇಲ್ಲಿ ಕುಡಿತ ಜನ ಭಾಳ ಇತ್ತು ರೀ ಜನ. ನಮ್ಮ ಸ್ವಾಮೀಜಿ ಏನು ಮಾಡಿದ್ರು ರೀ, ಒಂದು ಸಲ ಎಲ್ಲ ಮಂದಿಗೆ ಊರನ್ ಮಂದಿಗೆಲ್ಲ ಕರೆಸಿ ಮೀಟಿಂಗ್ ಮಾಡಿ ಹಿಂಗೆ 2-3 ವರ್ಷ ಸಾರ್ಕ ಹೇಳ್ಕೊತ ಹೋದ್ರು ರೀ. ಮೊದ್ಲು ಹೆಣ್ಮಕ್ಳು ತಾಯಂದಿರಿಗೆ ರೆಡಿ ಮಾಡಿರಿ ಅಂತ ಹೇಳಿದ್ರು. ಊರನ್ ಎಲ್ಲ ಹೆಣ್ಮಕ್ಳು ಕರ್ಸಿದ್ರು ರೀ ಅವರು. ಕರೆಸಿ ಮೊದಲು ನೀವು ಮುಂದಾಗಿ ನೀವು ಮಾಡಿದರೆ ಇದು ಬಂದಾಗ್ತದೆ, ಇರ್ಲಿಕ್ಕೆ ಇಲ್ಲ ಅಂದ್ರು ರೀ. ಎಲ್ಲ ಹೆಣ್ಮಕ್ಳು ಎಲ್ಲ ರೆಡಿ ಆದವು ರೀ. ಆಗಿ ಇಲ್ಲಿ ದಾರು ಬಂದ್ ಮಾಡೋದು, ರಾತ್ರಿ ಅಂಗಡಿ ಅಂಗಡಿ ಹೋಗೋದು ರೀ. ಅಂಗಡಿಯವ್ರಿಗೆ ಕೈ ಮುಗಿದು ಕೇಳ್ಕೊಂಡವ್ರಿ. ಅವ್ರಿಗೆ ಹೇಳಿ ಹೇಳಿ ಒಂದೆರಡು ಅಂಗಡಿ ತೆಗಿಲಿಲ್ಲ ರೀ. ಒಂದೆರಡು ಅಂಗಡಿ ತೆಗಿಲಾರ ಬಟ್ಟಿಗೆ ನಾವು ಏನಂದವ್ರಿ, ಎಲ್ಲ ಜನ ಊರಿನ ಜನ ಹೆಣ್ಮಕ್ಳು ಒಕ್ಕಟ್ಟಾಗಿ ಅಂಗಡಿ ಎಲ್ಲ ಸಾಮಾನು ಬಿಸಾಕಿ ಅಂಗಡಿ ಎಲ್ಲ ತೆಗ್ದು ಬಿಟ್ಟವ್ರಿ.
ಬಂದಪ್ಪ ಬಂದು ಏನೇ ಬರ್ಲಿ ಏನೇ ಬರ್ಲಿ ಮಹಿಳೆಯರೇ ಒಂದಾಗಿ
ಜಾತ ಅಂದ್ರೆ ಅದೆಲ್ಲ ಬಂದಪ್ಪ ಬಂದು, ದಾರು ಬಂದು, ಎಲ್ಲಿವರೆಗೆ ಹೋರಾಟ, ನಿಲ್ಲುವರೆಗೆ ಹೋರಾಟ, ಇಂಥ ಒಂದು ನಾಲ್ಕೈದು ಶಬ್ದ, ಮಹಿಳೆಯರೇ ಒಂದಾಗಿ ಹೋರಾಟಕ್ಕೆ ಮುಂದಾಗಿ, ಹೀಗೆಲ್ಲ ಹೆಣ್ಮಕ್ಳು ಹಿಂಗೆ ಒಂದೊಂದು ಅನ್ಕೋತ ಊರು ತುಂಬ ತಿರುಗಾಡ್ತಿದ್ದರು. ಎಲ್ಲ ಕಡೆ ಒಂದು ಲೈನ್ ಬಿಡ್ತಿದ್ದಿಲ್ಲ ರೀ. ಮೊದಲು ಹೆಣ್ಮಕ್ಳು ಅನಿಸ್ತಿದ್ರು ರೀ ಮನೆ ಬಿಟ್ಟು ಬರ್ಬೇಕಂದ್ರೆ, ಅವು ಗಂಡ್ಯರು ಏನೋ ತ್ರಾಸು ಕೊಡ್ತಾವ, ಏ ಅವ್ರ ಹಿಂದೆ ಯಾಕೆ ಹೋಗ್ತಿ ಅಂತ ಹೆದರಿ ಬಂದಿದ್ದಿಲ್ಲ. ಮುಂದೆ ನಮ್ಮ ಗುರುಗಳಿಂದ ಅವ್ರಿಗೂ ಧೈರ್ಯ ಬತ್ರಿ, ನಾವು ಅವ್ರ ಮನೆ ಮನೆಗೆ ಹೋಗಿ ಧೈರ್ಯ ಕೊಟ್ಟವ್ರಿ. ಹೀಗಾಗಿ ಅವ್ರು ಯಾರಿಗೆ ಹೆದರಲಿಲ್ಲ. ಏನು ಮಾಡಿದ್ರು ಮಾಡಲಕ್ಕ ನಿಮ್ಮ ಹಿಂದೆ ನಾವು ಬರ್ತೇವ್ರಿ ಅಂದ್ರೆ ನಮ್ಮ ಜನ ಮಹಿಳಾ ಸಂಘದ ಜನ ಹೆಚ್ಚಿಗೆ ಹೋರಾಟ ಆಗಿ ಈಗ ಜನ ಭಾಳ ಆಗ್ಯದ ರೀ. ಈಗ ಇವತ್ತು ಇಷ್ಟೆಲ್ಲ ಬಂದಾರಲ್ರಿ, ಇದಕ್ಕೆ ಯಾರೂ ತಾಯಂದ್ರು ನಮ್ಮ ಊರಾಗ ಯಾರೂ ಅಂಜಲಾಗ್ಯಾರ ರೀ. ಬಾ ಅಂದ ಕೂಡಲೇ ಮನೆಯಿಂದ ಹೊಂಟಾರ ಈಗ.
ಹೆಣ್ಮಕ್ಳಿಗೆ ಭಾಳ ತ್ರಾಸ ಇತ್ತು ರೀ. ಕೊಳ್ಳನ್ ತಾಳಿ ಒಯ್ದು ಒತ್ತಿ ಇಡೋದು, ಮನ್ಯಾನ ಭಾಂಡೆ ಒಯ್ದು ಒತ್ತಿ ಇಡೋದು, ದುಕಾನ್ದವ್ರಿಗೆ ಮಾರಿ ಅದೆಲ್ಲ ಕುಡಿಯೋದು, ಹಾಳು ಮಾಡೋದು, ತಮ್ಮ ಆರೋಗ್ಯ ಹಾಳು ಮಾಡ್ಕೊಳ್ಳೋದು ಎಲ್ಲ. ಎಷ್ಟೋ ಮಂದಿ ಹೊಟ್ಟೆ ಉಬ್ಬಿ ಸತ್ರಿ, ಕ್ಯಾನ್ಸರ್ ಆಗಿ ಸತ್ತರು, ಲಿವರ್ ಖರಾಬಾಗಿ ಸತ್ತರು, ಎಷ್ಟೋ ಮಂದಿ ಸತ್ತಾರ್ರಿ. ಸಣ್ಣ ಸಣ್ಣ ಹೆಣ್ಮಕ್ಳು, 20 ವರ್ಷದ ಹೆಣ್ಮಕ್ಳಿಗೆ ಎಲ್ಲ ಗಂಡ ಸತ್ರ ಅಂಡ್ಯಾರ ಹಾಕುತ್ತಾರೆ.
ಅಂಗಡಿ ಇಲ್ಲೇ ಸ್ಕೂಲ್ ಕಡೆನೇ ಐತ್ರಿ ಅಂಗಡಿ ಅದು. ಅವ್ರಿಗೆ ನಾವು ಭಾಳ ಹೇಳಿದೆವ್ರಿ ಹೋಗಿ, ಅಂದ್ರೆ ಸ್ವಲ್ಪ ಹೆಣ್ಮಕ್ಳು ತಾಯಂದಿರು ಇದ್ದೀರಲ್ರಿ ನಮ್ಮ ಜೋಡಿ ಗಂಡು ಮಕ್ಕಳು ಹಿಂದೆ ಬರ್ತೀರಿ. ಎಷ್ಟು ಹೇಳಿದ್ರು ಅವ್ರು ತೆಗಿಲಿಲ್ಲ ರೀ. ಅದಕ್ಕೆ ಹೊಡೆದಾಟ ಬಡ್ದಾಟ ಭಾಳ ಕಷ್ಟ ಆಗ್ಯದ ರೀ ನಮ್ಗೆ. ರಾತ್ರಿ ಅವ್ರಿಗೆ 12, 1ಕ್ಕೆ ಹಿಡ್ದವ್ರಿ ನಾವು. ಅವರು ಎಲ್ಲ ಪಾಕಿಟ್ ತಂದು ಮಾರಾಕತ್ತೀರಿ. ನಮ್ಮ ಸುದ್ದಿ ಬಂದ ಕೂಡಲೇ ಅವ್ರದ್ದು ಅಂಗಡಿ ಮ್ಯಾಗ ದಾಳಿ ಮಾಡ್ದವ್ರಿ ಎಲ್ಲ ನಾವು ತಾಯಂದಿರು. ದಾಳಿ ಮಾಡಿ ಅವ್ರ ಅಂಗಡಿಯಿಂದ ಎಲ್ಲ ಸಾಮಾನು ತೆಗ್ದವು, ದಾರು ಡಬ್ಬಿಗಳು ಅವು ತಂದು ಎಲ್ಲ ಒಡೆದವ್ರಿ. ಹೊಡೆದಾಟ ಬಡ್ದಾಟ ಹೇಳಕ್ಕೆ ಸಾಧ್ಯ ಇಲ್ಲ ರೀ, ಭಾಳ ನಮ್ಗೆ ತ್ರಾಸ ಆಗ್ಯದ ರೀ.
ಹಿಂದೆ ಭೀ ಭಾಳ ಕಷ್ಟ ಆಗ್ಯಾವ ರೀ, ಎಷ್ಟೋ ಹೊಡ್ಪೆಟ್ಟಾಗ್ಯಾವ ನಮ್ಗೆ. ಮನಿಗೆ ಎಲ್ಲ ತುರ್ಬ ಕತ್ತರಿಸ್ತೇವೆ ಅಂತೇಳಿ ಬಂದಾರ ಹೇಳಕ್ಕೆ ಗಂಡಸು ಮಕ್ಕಳು ಕುಡಿಯೋರು ಯಾನಾದ್ರೂ ಭೀ ನಾವು ಅಂಜಿಲ್ಲ, ಮತ್ತು ಈಗ ಭೀ ಅಂಜಲ್ಲ ರೀ ನಾವು.
2013ನೇ ಟೈಮ್ದಲ್ಲಿ ರೀ ನಾವು ಚಾಲು ಇದು ಸರಾಯಿ ಮುಕ್ತ ಚಾಲು ಮಾಡೋಕ್ಕಿಂತ ಮೊದಲು ರೀ ಊರಾಗ ಒಟ್ಟು ಹಿಂಗೆ ಹೆಣ್ಣು ಮಕ್ಕಳು ಸಣ್ಣವರು ದೊಡ್ಡವರು ಯಾರೂ ತಿರ್ಗಾಡ್ಲಿಕ್ಕೆ ಮೇಳಿದ್ದಿದ್ದಿಲ್ಲ ರೀ. ರಸ್ತೆಗೆ ದಾರು ಕುಡ್ದು ಬೀಳವ್ರಿ, ಸಿಕ್ಕಾಪಟ್ಟಿ ಸಣ್ಣ ಸಣ್ಣ ಹೆಣ್ಮಕ್ಳು ಇರ್ತೀವಿ, ಸಿಕ್ಕಾಪಟ್ಟಿ ಬಾಯ್ಲಿ ಹೊಲಸು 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 ಮಾತಾಡೋರು. ಹಿಂಗಾಗಿ ತಲೆ ಹಿಂಗೆ ಹಿಂಗೆ ಭಾಳ ತಾಪಾಗಿ ಹೋಗಿತ್ತು ರೀ. ಸರಾಯಿ ಮುಕ್ತ ಆಗ್ಯದ್ರಿ ನಿಂಬಾಳ ಊರ ಅಂದ ಕಾಲ್ಕಾದ್ರೂ ನೀವು ಕರೋಂದ ಬಂದು ಹಿಡ್ದು ಮತ್ತೆ ಜಾಸ್ತಿ ಅವು ದುಕಾನ್ಗಳು ಸರಾಯಿ ಮುಕ್ತ ದುಕಾನ್ಗಳು ಮತ್ತೆ ಚಾಲು ಮಾಡ್ಯಾರ. ಮತ್ತೆ ಚಾಲು ಮಾಡ್ಯಾರ. ಅದಕ್ಕೆ ನಾವು ಈಗ ಮತ್ತೆ ಅದಕ್ಕೆ ಬಿಡಬಾರ್ದು, ಚಾಲು ಮಾಡ್ಲಿಕ್ಕೆ ಚಾನ್ಸ್ ಕೊಡಬಾರ್ದು ಅಂತ ಹೇಳಿ ಹಿಂಗೆ ಏನು ಮಾಡಿದೇವ್ರಿ ನಾವು, ಮತ್ತೆ ಇದು ಚಾಲು ಮಾಡಬೇಕು, ಇನ್ನು ಪ್ರತಿ ಮಂಗಳವಾರ ಹೋರಾಟ ಮಾಡ್ಬೇಕಂತ ಹೇಳಿ ವಿಚಾರ ಮಾಡಿದೇವ್ರಿ ನಾವು.
ನಾ ಕುಡಿಯೋಳಾಗ ನಮ್ಮ ಪರಿಸ್ಥಿತಿ ಹೈರಾಣ ರೀ. ನಮ್ಮ ಮನೆಯವ್ರು ಏನದ ಈಗ ಏನದ ಬಂದು ಕುಡಿದು ಬರ್ತಾನಂದು ಎಲ್ಲ ಒಂದು ಸಿಡ್ಪಿಡ್ ನಡೆಯೋದೆ ರೀ. ಸಿಡ್ಪಿಡ್ ಮಾಡ್ಯೋದು ಆ ಕಡೆ ಇದ್ದಾಗ ದಪ್ಪ ಧೂಳಿ ಹಿಂಗೆ ಹಂಗೆ ಎಲ್ಲ ಅಸ್ತವಸ್ತಿನೇ ರೀ. ಅಸ್ತವಸ್ತಿ ಹಾಕೋತ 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 ಮುಂದೆ ಏನದ 2013ದಾಗ ರೀ, 13ದಾಗ ಸರಿ ಬಿಟ್ಟು ಬಳಕ ಎಲ್ಲ ಸಜ್ಜ ನಡೆದ ರೀ.
ನಾವು ಕುಡ್ದವ್ರಿಗೆ ಊರಾಗ ತೋತಿಲ್ಲ ರೀ. ಅವ್ರಿಗೆ ಏನು ಮಾಡ್ಲಿಕತ್ತೇವ್ರಿ, ಕುಡ್ದವ್ರಿಗೆ ಸುಮ್ಮ ಎಷ್ಟು ಹೇಳಿದ್ರು ಕೇಳಿಲ್ಲ ರೀ ಅವರು. ಅವ್ರಿಗೆ ಏನು ಮಾಡ್ದೇವ್ರಿ, ಪ್ರತಿ ಕುಡ್ಕು ಹಿಡಿದು ನಾವೆಲ್ಲ ತಾಯಂದಿರು ಹೋಗಿ ಅವ್ನಿಗೆ ತಂದು ಇಲ್ಲಿ ಮಠದ ಮುಂದೆ ತರ್ತಿದ್ದೇವೆ ರೀ. ತಂದು 1100 ರೂಪಾಯಿ ದಂಡ ಕಟ್ತಿದ್ದೇವೆ ರೀ. ಅವ್ನು ಕುಡ್ಲಿಲ್ಲ ಅಂದ್ರೆ ನಾವು ಕೇಳ್ತಿದ್ದಿಲ್ಲ ರೀ, ಅದು ವಸೂಲ ಮಾಡೇ ಬಿಡ್ತಿದ್ದೇವೆ ರೀ. ಅವ್ರಿಗೆ ಏನು ಆಗ್ಲಕತ್ತ ರೀ, ಕುಡಿಯೋರು ಒಂದು ಸಲ ಎರಡು ಸಲ ಕುಡಿದ್ರು ಅವ್ರು 1100 ರೂಪಾಯಿ ಕೊಡಬೇಕಲ್ರಿ. ಮುಂದೆ ಹೀಗಾಗಿ ಅವ್ರಿನ ತ್ರಾಸ ಅವರು ಬಂದ್ ಮಾಡಿದ್ರು ರೀ ಕುಡಿಯೋರು.
ಜಯ ಮಂಗಲ ಸದ್ಗುರು ಮೂರುತಿಗಳಿಗೆ ಆರುತಿ ಬಾಬಾ ಸಂಸಾರಿಗಳಿಗೆ ನಂದಾದಿ ಪಡಿಸುವ ಶಿವಾನಂದ ಸದ್ಗುರುದೇವ.
ನಮ್ಮ ಕನ್ಸು ಏನದ, ನನ್ನ ಊರು ಒಳ್ಳೇದಿರಬೇಕು, ನನ್ನ ಊರ ಮಕ್ಕಳು ಕುಡಿಬಾರ್ದು, ಶಾಲೆ ಕಲ್ತು ಮುಂದಕ್ಕೆ ಬರ್ಬೇಕು. ನಿಂಬಾಳ ಗ್ರಾಮದಲ್ಲಿ ಎಷ್ಟು ಮಕ್ಕಳು ನೌಕ್ರಿಗೆ ಹೋಗ್ಯಾರ, ಎಷ್ಟು ಮಕ್ಕಳು ಡಿಗ್ರಿ ಮುಗ್ದವ, ಎಷ್ಟು ಮಕ್ಕಳು ಶಾಲೆ ಕಲ್ತು, ನನ್ನ ಮನೆಯೇ ಅಲ್ರಿ, ನನ್ನ ಊರ ಒಂದು ಪೂರ್ತಿ ಇಡೀ ನಮ್ಮ Karnataka ದಾಗ ನಿಂಬಾಳ ಊರಂದ್ರೆ ಎಲ್ಲತ್ತು ಜನ ನೋಡ್ಲಿಕ್ಕೆ ಬರ್ಬೇಕು ರೀ. ಹಾಗೆ ಮಾಡ್ಬೇಕನ್ನೋದು ನಂದೊಂದು ಕನ್ಸು ಅದ ರೀ ಇದು.